ನಮಸ್ಕಾರ ವೀಕ್ಷಕರೇ ಸಂಘರ್ಷ ಸುದ್ದಿಗೆ ಸ್ವಾಗತ ಅನಧಿಕೃತ ಬ್ಯೂಟಿ ಪಾರ್ಲರ್ ಮತ್ತು ಸ್ಕಿನ್ ಕೇರ್ ಸೆಂಟರ್ ಮೇಲೆ ದಾಳಿ ಬೆಳಗಾವಿ ಮಹಾನಗರದಲ್ಲಿ ನಾಲ್ಕು ಸೆಂಟರ್ ಸೀಸ್ ಜನರ ಜೀವನ ಜೊತೆ ಚಲ್ಲಾಟ ಮಾಡಲು ಬಿಡುವುದಿಲ್ಲ ಡಿಸಿ ಮೊಹಮ್ಮದ್ ರೋಷನ್ ಸೌಂದರ್ಯ ವರ್ಧಕಗಳ ಹೆಸರಿನಲ್ಲಿ ಅನಧಿಕೃತ ಬ್ಯೂಟಿ ಪಾರ್ಲರ್ ಬೆಳಗಾವಿ ಮಹಾನಗರದಲ್ಲಿ ನಾಲ್ಕು ಸೆಂಟರ್ ಸೀಸ್ ಮಾಡಲಾಗಿದೆ ಜನರ ಜೀವನ ಜೊತೆ ಚಲ್ಲಾಟ ಮಾಡಲು ಬಿಡುವುದಿಲ್ಲ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಖಡಕ್ ವಾರ್ನಿಂಗ್ ಸೌಂದರ್ಯ ವರ್ಧಕಗಳ ಹೆಸರಿನಲ್ಲಿ ಅನಧಿಕೃತವಾಗಿ ತಲೆ ಎತ್ತಿದ ಬ್ಯೂಟಿ ಪಾರ್ಲರ್ ಮತ್ತು ಸ್ಕಿನ್ ಕೇರ್ ಸೆಂಟರ್ಗಳು ಹಾಗೂ ಆಸ್ಪತ್ರೆಗಳ ಮೇಲೆ ಆರೋಗ್ಯ ಅಧಿಕಾರಿಗಳು ದಾಳಿ ನಡೆಸಿ ತಪಾಸಣೆ ನಡೆಸಿದ್ದಾರೆ ನೋಡಿ ಸುದ್ದಿ ಸೀಜರ್ ಆಪರೇಷನ್ ಮಾಡಿದೀವಿ ಇದು ಯಾಕೆ ಮಾಡಿದೀವಿ ಅಂದ್ರೆ ಡರ್ಮಟಾಲಜಿಕಲ್ ಅಸೋಸಿಯೇಷನ್ ಬೆಳಗಾವಿ ಚಾಪ್ಟರ್ ಇಂದ ಹಾಗೂ ವಿವಿಧ ವೈದ್ಯರಿಂದ ದೂರುಗಳು ಬಂದಿದ್ದಾವೆ ಏನಂತ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಡರ್ಮಟಾಲಜಿಕಲ್ ಟ್ರೀಟ್ಮೆಂಟ್ ಕೊಡ್ತೀವಂತ ಬೋರ್ಡ್ ಹಾಕೊಂಡು ಮೆಡಿಕಲ್ ಪ್ರೊಸೀಜರ್ಸ್ ಮಾಡ್ತಾ ಇದ್ದಾರೆ ಉದಾಹರಣೆಗೆ ಪ್ಲಾಸ್ಮಾ ಥೆರಪಿ ಏರ್ ಟ್ರಾನ್ಸ್ಪ್ಲಾಂಟ್ ಸರ್ಜರಿ ಹಾಗೂ ಲೇಸರ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ದೂರು ಬಂತು ಇದನ್ನು ನಾವು ಪ್ರಿಲಿಮಿನರಿ ಒಂದು ರಿಪೋರ್ಟ್ ತರಿಸಿಕೊಂಡು ಎಲ್ಲ ಸ್ಥಳಗಳಲ್ಲಿ ಹೋಗಿ ಪರಿಶೀಲನೆ ಮಾಡಿ ಸರ್ಚ್ ಆ್ಯಂಡ್ ಸೀಸರ್ ಆರ್ಡರ್ ಡಿ ಸಿ ಅವರ ಮುಖಾಂತರ ಇಶ್ಯೂ ಮಾಡಿಸಿ ನಾವು ಈ ತರಿಸುವಾರು ಮೂವತ್ತು ತಂಡಗಳಿಂದ ಈ ಸರ್ಚ್ ಆ್ಯಂಡ್ ಸೀಸರ್ ಆಪರೇಷನ್ ಅನ್ನು ಮಾಡಿದ್ದೀವಿ ಇಲ್ಲಿ ಏನೇನು ಎವಿಡೆನ್ಸ್ ಸಿಗ್ತಾವೆ ಅದನ್ನು ನಾವು ಕೆ ಪಿ ಅಡಿಯಲ್ಲಿ ಏನು ಕೋರ್ಟ್ ಇರುತ್ತೆ ನನ್ನ ಅಧ್ಯಕ್ಷತೆಯಲ್ಲಿ ಅದರಲ್ಲಿ ನಾವು ತೀರ್ಮಾನ ತಗೊಳ್ತೀವಿ ಯಾರ್ಯಾರು ಕಾನೂನು ಬಹಿರಂಗವಾಗಿ ಬಹಿರವಾಗಿ ಬಹಿರಂಗವಾಗಿ ಎಲ್ಲ ಕೆಲಸಗಳನ್ನು ಮಾಡಿದರೆ ಅವರಿಗೆ ಶಿಕ್ಷೆ ಕೊಡಬೇಕಂತ ಹೇಳಿ ನಾವು ನಿರ್ಧಾರ ಮಾಡಿದೀವಿ ಅಮಾಯಕ ಜನರು ಅವರ ಪ್ರಾಣವನ್ನು ಈ ತರ ನಾವು ಡೇಂಜರ್ ಅಲ್ಲಿ ಇಡ್ಲಿಕ್ಕೆ ಆಗಲ್ಲ ಸೊ ಅದರಿಂದ ಈ ಕ್ರಮವನ್ನು ವಹಿಸಿದೆ ನಡೀತಾ ಇದೆ ಬ್ಯೂಟಿ ಪಾರ್ಲರ್ ಇರ್ಬೋದು ನಾವು ಡರ್ಮಾಲಜಿಕಲ್ ಥೆರಪಿ ಕೊಡ್ತೀವಿ ಅಂತ ಹೇಳಬಹುದು ಈ ತರ ಇನ್ಸ್ಟಿಟ್ಯೂಷನ್ಸ್ ಗೆ ಅವರು ಹೇರ್ ಕಟಿಂಗ್ ಮೇಕಪ್ ಮಾಡ್ಬೋದು ಬಿಟ್ರೆ ಈ ತರ ದೊಡ್ಡ ದೊಡ್ಡ ಸರ್ಜರೀಸ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಲ್ಲ ಯೂಟ್ಯೂಬ್ ಅಲ್ಲಿ ನೀವು ನೋಡ್ತಾ ಇರಬಹುದು ಈ ತರ ಆಗಿ ಇನ್ಫೆಕ್ಷನ್ಸ್ ಆಗಿ ಎಷ್ಟೋ ಜನರು ತೀರ್ಕೊಳ್ತಾ ಇದ್ದಾರೆ ಸೊ ಆ ರೀತಿಯ ಕೆಲಸ ನಮ್ಮ ಜಿಲ್ಲೆನಲ್ಲಿ ಆಗ್ಬಾರ್ದಂತ ಹೇಳಿ ಆ ದೃಷ್ಟಿಯಿಂದ ಬಹಳ ನಾವು ಒಂದು ನಿರ್ಧಾರ ತಗೊಂಡಿದ್ವಿ ಈ ನಿರ್ಧಾರಕ್ಕೆ ಬದ್ಧರಾಗಿ ನಾವು ಇರ್ತೀವಿ